ಬೇಡಪ್ಪ ಬೇಡ, ಯಾರ ಸವಾಸನೂ ಬೇಡ, ನಾನಾಯ್ತು, ನನ್ನ ಹೆಂಡತಿ ಆಯ್ತು, ನನ್ನ ಮಗ ಆಯ್ತು, ಪವಿತ್ರ ಗೌಡನೂ ಬೇಡ, ಯಾರೂ ಬೇಡ. ಪವಿತ್ರ ಗೌಡ ಸವಾಸ ಮಾಡಿ ಜೈಲು ಶಿಕ್ಷೆ ಅನುಭವಿಸಿದ್ದು ಸಾಕು, ಅದರಿಂದ ನರಕಯಾತನೆ ಪಟ್ಟಿದ್ದೂ ಸಾಕು, ಆಗಿದ್ನೆಲ್ಲ ಮರೆತು ನಾನಿನ್ನು ರಿಲ್ಯಾಕ್ಸ್ ಆಗಿರ್ತೀನಿ, ಜಾಲಿ ಮೂಡ್ನಲ್ಲಿ ಇರ್ತೀನಿ. ಇದು ನಾನೆಲ್ಲ ಹೇಳಿದ್ದು, ಸ್ಯಾಂಡಲ್ವುಡ್ನ ದಾಸ ಡಿ ಬಾಸ್ ದರ್ಶನ್ ಅವರ ಮನದಾಳದ ಮಾತು. ಹೌದು, ಕೋರ್ಟು, ಜೈಲು, ಆಸ್ಪತ್ರೆ ಅಂತ ದರ್ಶನ್ ಬಳಲಿ ಬೆಂಡಾಗಿ ಹೋಗಿದ್ದಾರೆ. ಹೀಗಾಗಿ ದಾಸ ಈಗ ರಿಲ್ಯಾಕ್ಸ್ ಮೂಡ್ಗೆ ಜಾರಿದ್ದಾರೆ. ಆದರೆ ದರ್ಶನ್ ಜೀವನದಲ್ಲಿ ಈ ಘಟನೆ ಆಗಿದ್ದು ಅವರ ಪತ್ನಿ ವಿಜಯಲಕ್ಷ್ಮಿಗೆ ಪ್ಲಸ್ ಆಗಿದೆ. ಹಾಗಿದ್ರೆ ದರ್ಶನ್ ಜೀವನದ ಕಹಿ ಘಟನೆ ಪತ್ನಿಗೆ ಸಿಹಿ ಆಗಿದ್ದೇಕೆ ಅನ್ನೋದನ್ನ ನೋಡೋಣ. ಹಾಗೆ ಇದ್ರ ಜೊತೆ ದರ್ಶನ್ ಅವರ ಸಾಕಷ್ಟು ವಿಷಯಗಳನ್ನ ತಿಳ್ಕೊಳ್ಳೋಣ. ನಾನು ಶಿವರಾಜ್ ಬಾಣಂಕಿ, ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದನ್ನ ಮರಿಬೇಡಿ. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೇಸ್ನಲ್ಲಿ A one Pavithra Gowda, A two ದರ್ಶನ್ಗೆ ಬಿಗ್ ರಿಲೀಫ್ ಸಿಕ್ಕಿದ್ದು ರಿಲ್ಯಾಕ್ಸ್ ಮೋಡ್ಗೆ ಇಬ್ಬರು ಜಾರಿದ್ದಾರೆ. ದರ್ಶನ್ ಹಾಗೂ ಪವಿತ್ರಗೌಡ ಇಬ್ಬರಿಗೂ ಒಂದೇ ದಿನ ರೆಗ್ಯುಲರ್ ಜಾಮೀನು ಮಂಜೂರಾಗಿದೆ. ಜೈಲಿನಿಂದ ಹೊರಬಂದ ಮೇಲೆ ಪವಿತ್ರಗೌಡ ಹಾಗೂ ದರ್ಶನ್ ಮುಖಾಮುಖಿ ಆಗ್ತಾರಾ ಅನ್ನೋ ಕುತೂಹಲ ಎಲ್ಲರಲ್ಲೂ ಇತ್ತು. ಆದರೆ ಇದುವರೆಗೂ ಈ ಜೋಡಿ ಭೇಟಿಯಾಗುವುದಕ್ಕೆ ಅವಕಾಶವೇ ಸಿಕ್ಕಿಲ್ಲ. ರೆಗ್ಯುಲರ್ ಬೇಲ್ ಸಿಕ್ಕ ಬಳಿಕ ದರ್ಶನ್ ಹಾಗೂ ಪವಿತ್ರಗೌಡ ಆರಾಮಾಗಿ ಹೊರಗೆ ಓಡಾಡ್ಕೊಂಡಿದ್ದಾರೆ. ಹೀಗಾಗಿ ಇಬ್ಬರು ಬೆಂಗಳೂರಿನಲ್ಲಿ ಭೇಟಿಯಾಗಬಹುದು, ಆರು ತಿಂಗಳ ಬಳಿಕ ಮತ್ತೆ ಒಟ್ಟಿಗೆ ಸೇರಿಕೊಳ್ಳಬಹುದು ಎನ್ನಲಾಗಿತ್ತು. ಆದರೆ ಇದುವರೆಗೂ ಅದು ಸಾಧ್ಯವಾಗಿಲ್ಲ. ಪವಿತ್ರಗೌಡ ಕೈಗೆ ದರ್ಶನ್ ಸಿಕ್ಕೇ ಇಲ್ಲ ಎಂಬ ಮಾತುಗಳು ಕೇಳಿ ಬರ್ತಾ ಇವೆ. ದರ್ಶನ್ ತಮ್ಮ ಫಾರ್ಮ್ ಹೌಸ್ನಲ್ಲಿ ಆರಾಮಾಗಿ ಓಡಾಡ್ಕೊಂಡಿದ್ದು ರಿಲ್ಯಾಕ್ಸ್ ಮೋಡ್ನಲ್ಲಿ ಇದ್ದಾರೆ. ಆದರೆ ಪವಿತ್ರಗೌಡ ಮಾತ್ರ ಗಲಿಬಿಲಿಗೊಂಡಿದ್ದಾರೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಪವಿತ್ರಗೌಡ ಮಾತ್ರ ಸಂಬಂಧಿಯ ಅಪಾರ್ಟ್ಮೆಂಟ್ನಲ್ಲಿ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆದರೆ ಇದುವರೆಗೂ ದರ್ಶನ್ ಹಾಗೂ ಪವಿತ್ರಗೌಡ ಇಬ್ಬರು ಪರಸ್ಪರ ಭೇಟಿಯಾಗಿಲ್ಲ ಅಂತ ಕೂಡ ಮಾಹಿತಿ ಬಂದಿದೆ. ದರ್ಶನ್ ಭೇಟಿಗೆ ಹಂಬಲಿಸಿದ ಪವಿತ್ರಗೌಡ ಮನ. ಕಳೆದ ಕೆಲವು ದಿನಗಳಿಂದ ದರ್ಶನ್ ಭೇಟಿಯಾಗುವುದಕ್ಕೆ ಪವಿತ್ರಗೌಡ ಹಂಬಲಿಸ್ತಾ ಇದ್ರು ಎನ್ನಲಾಗಿದೆ. ಇನ್ನು ದರ್ಶನ್ ಹಾಗೂ ಪವಿತ್ರಗೌಡ ಭೇಟಿಗೆ ಕಾನೂನು ಅಡೆತಡೆ ಕೂಡ ಇದೆ ಅಂತ ಹೇಳಲಾಗ್ತಾ ಇದೆ. ದರ್ಶನ್ ಕೋರ್ಟ್ ಅನುಮತಿ ಪಡೆದು ಮೈಸೂರಿಗೆ ಹೋಗಿದ್ದಾರೆ. ಇತ್ತ ದರ್ಶನ್ ಭೇಟಿ ಮಾಡೋದಕ್ಕೆ ಎಲ್ಲರೂ ಪವಿತ್ರಗೌಡ ಮೈಸೂರಿಗೆ ಹೋಗ್ಬೇಕಂದ್ರೆ ಅವರು ಕೂಡ ಕೋರ್ಟ್ನ ಅನುಮತಿಯನ್ನ ಪಡಿಲೇಬೇಕು. ದರ್ಶನ್ ಭೇಟಿಯಾದ್ರೆ ವಿಜಯಲಕ್ಷ್ಮಿ ಕೆಂಡಾಮಂಡಲ. ಪವಿತ್ರಗೌಡಗಾಗಿ ಜೈಲಿಗೆ ಹೋದ ದರ್ಶನನ್ನ ಒದ್ದಾಡಿ ಬಿಡಿಸಿದ್ದು ಅಂದ್ರೆ ಅದು ಪತ್ನಿ ವಿಜಯಲಕ್ಷ್ಮಿ. ಮತ್ತೆ ಎಲ್ಲಾದ್ರೂ ಪವಿತ್ರ ದರ್ಶನ್ ಗೆಳೆತನ ಮುಂದುವರೆದ್ರೆ ವಿಜಯಲಕ್ಷ್ಮಿ ಕಾಳಿ ರೂಪ ತಾಳೋದಂತೂ ಪಕ್ಕ. ಪವಿತ್ರ ಗೌಡಳ ಸಂಬಂಧ ಬಿಡುವಂತೆ ಗಂಡನ ಹತ್ರ ಆಣೆ ಭಾಷೆ ಕೂಡ ಹಾಕಿಸಿಕೊಂಡಿದ್ದಾರಂತೆ ವಿಜಯಲಕ್ಷ್ಮಿ. ಅಲ್ಲದೆ ಮಗನನ್ನ ಅಪ್ಪನ ಬಳಿಯೇ ಇರುವಂತೆ ವಿಜಯಲಕ್ಷ್ಮಿ ನೋಡಿಕೊಳ್ತಾ ಇದ್ದಾರೆ. ಹಾಗೂ ಅವರು ವಿಜಯಲಕ್ಷ್ಮಿ ಕೂಡ ಗಂಡನ ಜೊತೆನೇ ಇದ್ದಾರೆ. ಹೀಗಾಗಿ ಎಲ್ಲಾದರೂ ದರ್ಶನ್ ಭೇಟಿಗೆ ಪವಿತ್ರ ಗೌಡ ಬಂದ್ರೆ ಅಲ್ಲಿ ಒಂದು ದೊಡ್ಡ ಯುದ್ಧ ನಡೆಯೋದಂತೂ ಪಕ್ಕ. ಅಲ್ಲದೆ ದರ್ಶನ್ ಜೈಲಿಗೆ ಹೋದಾಗ ಗಂಡನ ಬೆನ್ನಿಗೆ ನಿಂತ ವಿಜಯಲಕ್ಷ್ಮಿಯನ್ನ ನೋಡಿ ಫ್ಯಾನ್ಸ್ ಕೂಡ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ರು. ಹೆಂಡತಿ ಅಂದ್ರೆ ಹೀಗಿರ್ಬೇಕು ಅಂತ ಹೇಳ್ತಾ ಇದ್ರು. ಹೀಗಾಗಿ ವಿಜಯಲಕ್ಷ್ಮಿ ಅನ್ನೋ ಗೋಡೆಯನ್ನ ದಾಟಿ ಪವಿತ್ರ ಗೌಡ ದರ್ಶನ್ ಬಳಿ ಬರಬೇಕು ಅಂದ್ರೆ ಅದು ಅಷ್ಟು ಸುಲಭದ ಮಾತಲ್ಲ.
ಪವಿತ್ರಗೌಡ ಸಹವಾಸ ಬೇಡವೆಂದ ದರ್ಶನ್. ಜೈಲಿಗೆ ಹೋಗಿ ಬಂದ ಮೇಲೆ ದರ್ಶನ್ ಹೊಸ ಅಧ್ಯಾಯ ಶುರುವಾಗಿದೆ. ಮೈಸೂರಿನಲ್ಲಿರುವ ದಾಸ ತನ್ನ ಪತ್ನಿ ವಿಜಯಲಕ್ಷ್ಮಿ, ತಾಯಿ ಮೀನಾ ತೂಗುದೀಪ್ ಜೊತೆ ಖುಷಿಯಲ್ಲಿದ್ದಾರೆ. ಆದರೆ ರಿಲೀಸ್ ಆದ ಬಳಿಕ ಪವಿತ್ರಗೌಡ ಮೀಟ್ ಮಾಡಲು ದರ್ಶನ್ ನಿರಾಕರಿಸಿದ್ದಾರಂತೆ. ಪವಿತ್ರಗೌಡ ಸಹವಾಸವೇ ಬೇಡವೆಂದು ದೂರ ಉಳಿದಿದ್ದಾರೆ. ಪವಿತ್ರಗೌಡನನ್ನ ಭೇಟಿ ಮಾಡಲ್ಲ, ಅವಳ ಜೊತೆ ಮಾತು ಕೂಡ ಆಡಲ್ಲ ಅಂತ ಡಿ ಬಾಸ್ ದರ್ಶನ್ ಹೇಳಿದ್ದಾರಂತೆ. ಅಲ್ಲದೆ ಪವಿತ್ರಗೌಡಗೆ ಮೈಸೂರಿನ ತೋಟದ ಮನೆ ಕಡೆನೇ ಬರಬೇಡ ಅಂತ ಆಜ್ಞೆ ಮಾಡಿದ್ದಾರೆ ಅಂತ ಕೂಡ ಹೇಳಲಾಗ್ತಾ ಇದೆ. ಆದರೆ ಈ ಬಗ್ಗೆ ದರ್ಶನ್ ಅಥವಾ ಅವರ ತೂಗುದೀಪ್ ಫ್ಯಾಮಿಲಿ ಆಗಲಿ ಈ ಬಗ್ಗೆ ಯಾವುದೇ ಒಂದು ಮಾಹಿತಿಯನ್ನ ನೀಡಿಲ್ಲ, ಅಧಿಕೃತವಾಗಿ ಮಾಹಿತಿ ನೀಡಿಲ್ಲ. ಯಾರ ಭೇಟಿಗೂ ಅವಕಾಶ ನೀಡಿದ ಡಿ ಬಾಸ್. ಪತ್ನಿ ಜೊತೆ ಫಾರ್ಮ್ ಹೌಸ್ನಲ್ಲಿರುವ ದರ್ಶನ್ ಅಲ್ಲೇ ಕಾಲ ಕಳೀತಾ ಇದ್ದಾರೆ. ಅಲ್ಲದೆ ಫಾರ್ಮ್ ಹೌಸ್ಗೆ ಯಾರೂ ಬರಬೇಡಿ ಎಂದು ಮನವಿ ಮಾಡಿದ್ದಾರೆ. ಸಿನಿಮಾ ರಂಗದ ಗಣ್ಯರು, ರಾಜಕೀಯ ಗಣ್ಯರು ಸೇರಿದಂತೆ ಯಾರೂ ಬರದಂತೆ ಹೇಳಿದ್ದಾರೆ. ಸದ್ಯ ಯಾರನ್ನೂ ಮೀಟ್ ಮಾಡಲ್ಲ, ಸ್ವಲ್ಪ ರಿಲ್ಯಾಕ್ಸ್ ಮೋಡಲ್ಲಿ ಇರ್ತೀನಿ, ನಾನೇ ಆಮೇಲೆ ಬಂದು ಎಲ್ಲರನ್ನ ಮೀಟ್ ಮಾಡ್ತೀನಿ ಅಂತ ದರ್ಶನ್ ಅಥವಾ ಅವ್ರ ಫ್ಯಾಮಿಲಿಯವರು ಹೇಳಿದ್ದಾರೆ ದರ್ಶನ್ ಪರವಾಗಿ. ದರ್ಶನ್ ಪವಿತ್ರ ಭೇಟಿಗೆ ಮುಹೂರ್ತ ಫಿಕ್ಸ್. ಇನ್ನು ದರ್ಶನ್ ಹಾಗೂ ಪವಿತ್ರ ಗೌಡ ಮುಖಾಮುಖಿ ಕೂಡ ಮುಹೂರ್ತ ಫಿಕ್ಸ್ ಆಗಿದ್ದು, ಜನವರಿ ಹತ್ತರಂದು ಇಬ್ಬರು ಕೋರ್ಟ್ನಲ್ಲಿ ಭೇಟಿಯಾಗಲಿದ್ದಾರೆ. ರೇಣುಕಾಸ್ವಾಮಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿಗಳ ವಿಚಾರಣೆಗೆ ತಪ್ಪದೆ ಹಾಜರಾಗಬೇಕಿದೆ. ಐವತ್ತೇಳನೇ ಸಿಸಿಎಚ್ ನ್ಯಾಯಾಧೀಶರ ಮುಂದೆ ಅಷ್ಟು ಜನ ಆರೋಪಿಗಳು ಹಾಜರಾಗಬೇಕು. ಅದೇ ದಿನ ದರ್ಶನ್ ಹಾಗೂ ಪವಿತ್ರಗೌಡ ಇಬ್ಬರು ಎದುರು ಬದುರಾಗ್ತಾರ ಅಂತ ನಿರೀಕ್ಷೆ ಮಾಡಲಾಗಿದೆ. ಚಾಮುಂಡೇಶ್ವರಿ ದೇವಿಗೆ ಹರಕೆ ತೀರಿಸಿದ ವಿಜಯಲಕ್ಷ್ಮಿ. ಚಾಮುಂಡೇಶ್ವರಿ ದೇವಿಗೆ ಹರಕೆ ತೀರಿಸಿದ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ. ಇನ್ನು ದರ್ಶನ್ ತಾಯಿ ಮೀನಾ ತೂಗುದೀಪ್, ಪತ್ನಿ ವಿಜಯಲಕ್ಷ್ಮಿ, ಸೋದರ ದಿನಕರ್ ಚಾಮುಂಡೇಶ್ವರಿ ತಾಯಿಗೆ ದರ್ಶನ ಪಡೆದಿದ್ದಾರೆ. ದರ್ಶನ್ ಹೊರತುಪಡಿಸಿ ಕುಟುಂಬ ಸಮೇತ ದೇವಿಯ ದರ್ಶನವನ್ನ ಪಡೆದಿದ್ದಾರೆ. ಈ ವೇಳೆ ಪತ್ನಿ ವಿಜಯಲಕ್ಷ್ಮಿ ದೇವಿಗೆ ಹರಕೆಯನ್ನ ತೀರಿಸಿದ್ದಾರೆ. ಒಟ್ಟಾರೆ ಜಾಮೀನು ಸಿಕ್ಕ ಬಳಿಕ ದರ್ಶನ್ ತೋಟದ ಮನೆಯಲ್ಲಿ ಕಾಲ ಕಳೀತಾ ಇದ್ದಾರೆ. ಸಿನಿಮಾ ಶೂಟಿಂಗ್ಗೆ ಯಾವಾಗ ಹೋಗ್ತಾರೆ ಡೆವಿಲ್? ಮತ್ತೊಂದು ಕಡೆ ಡಿ ಬಾಸ್ ದರ್ಶನ್ ತಮ್ಮ ಸಿನಿಮಾ ಶೂಟಿಂಗ್ ಶುರು ಮಾಡುವುದು ಯಾವಾಗ ಅನ್ನೋ ಚರ್ಚೆ ಜೋರಾಗಿ ಶುರುವಾಗಿದೆ. ರೇಣುಕಾಸ್ವಾಮಿ ಕೊಲೆ ಕೇಸ್ ಎದುರಿಸಿ ಇದೀಗ ಫ್ರೀ ಬರ್ಡ್ ಆಗಿರುವ ಡಿ ಬಾಸ್ ಮುಂದಿನ ಸಿನಿಮಾ ಶೂಟಿಂಗ್ ಅಂದರೆ ಯಾವಾಗ ಸಿನಿಮಾ ಶೂಟಿಂಗ್ ಶುರು ಮಾಡ್ತಾರೆ ಅನ್ನೋ ಚರ್ಚೆ ಕೂಡ ಕೋಟ್ಯಾಂತರ ಅಭಿಮಾನಿಗಳಲ್ಲಿ ಮನೆ ಮಾಡಿದೆ. ಹೀಗಾಗಿ ಅತಿ ಶೀಘ್ರದಲ್ಲೇ ಡಿ ಬಾಸ್ ದರ್ಶನ್ ತೂಗುದೀಪ್ ಅವರ ಸಿನಿಮಾ ಚಿತ್ರೀಕರಣ ಶುರುವಾಗುವ ನಿರೀಕ್ಷೆ ಇದೆ. ಒಟ್ನಲ್ಲಿ ಎಲ್ಲದಕ್ಕೂ ಕಾರಣವಾದ ಪವಿತ್ರಗೌಡ ಸಾವಾಸವೇ ಬೇಡ ಅಂತ ದರ್ಶನ್ ತಮ್ಮ ಪಾಡಿಗೆ ಇದ್ದಾರೆ. ಇದು ಹೀಗೆ ಮುಂದುವರಿಯುತ್ತಾ ಮತ್ತೆ ಒಂದಾಗ್ತಾರ, ವಿಜಯಲಕ್ಷ್ಮಿ ದರ್ಶನ್ಗೆ ಹೇಗೆ ಕಾವಲಾಗಿ ನಿಲ್ತಾರೆ ಅನ್ನೋದನ್ನ ಕಾದು ನೋಡಬೇಕಿದೆ. ನಮಸ್ಕಾರ.